ನಟರಾಜ್ ಗೌಡ್ರೆ, ಇಲ್ಲಿ ಒಂದು ಪ್ರಶ್ನೆ ಇದೆ. ಇದು Election Commission of India Rahul Gandhi ಹೇಳಿರೋದು, ಇದು ಹಾಗೆ ಹೇಳಿರೋದಲ್ಲ, ಇದು ಸ್ವಲ್ಪ ಸ್ಟ್ರಾಂಗ್ ಖಾರವಾಗಿ ಹೇಳಿದ್ದಾರೆ.
ಕರೆಕ್ಟ್. ಹೇಳಿ ಹೇಳಿ ಹೇಳಿ.
Demand for declaration or apology. The Election Commission of India demanded that Gandhi either sign a declaration substantiating his claims or apologise for making absurd allegations. They cautioned that submitting a false affidavit would be punishable under Section 31 of the Representation of the People's Act 1950 and Section 227 of the Bharatiya Nyaya Sanhita 2023. Website functionality, ಈ ಥರ ಹೇಳಿದ ತಕ್ಷಣ ವೆಬ್ಸೈಟ್ ಎಲ್ಲ ಹಾಳು ಮಾಡಿಬಿಟ್ರು, ಸ್ಟಾಪ್ ಮಾಡಿಬಿಟ್ರು, ಇದೆಲ್ಲ ಇತ್ತಲ್ಲ. Addressing Gandhi's claim that the ECI shut its website after his allegations, the ECI clarified that their website and electoral roll download links have been functioning seamlessly. ನನ್ನ ಪಾಯಿಂಟ್ ಇಲ್ಲಿ ಏನು ಅಂದರೆ, ರಾಹುಲ್ ಗಾಂಧಿ ಹುಷಾರ್, ಬಿ ಕೇರ್ಫುಲ್. ಎಲೆಕ್ಷನ್ ಕಮಿಷನ್ ಬಗ್ಗೆ ಬಾಯಿಗೆ ಬಂದಂಗೆ ನೀನೇನಾದರೂ ಕ್ಲೈಮ್ ಮಾಡ್ತಾ ಇದ್ರೆ ಹುಷಾರಾಗಿರು, ನೀನು ಪನಿಷಬಲ್ಲು ಸೆಕ್ಷನ್ ಅಂಡರ್ಲಿ ಬಂದುಬಿಡ್ತೀಯ. ನೀನು ಏನೇ ಅಲಿಗೇಷನ್ ಮಾಡೋಂಗಿದ್ರು ಹುಷಾರಾಗಿ ಕೇರ್ಫುಲ್ಲಾಗಿ ಮಾಡು.
ಸರಿ, ಕರೆಕ್ಟ್.
ಫಾಲ್ಸ್ ಅಫಿಡವಿಟ್ ಹಾಕ್ಬಿಡೋದು ನೀನು ಈ ಥರದ್ದು ಮಾಡಿದ್ರೆ ಅಂತ ಬಂದಾಗ, ರಾಹುಲ್ ಗಾಂಧಿದು ಇಲ್ಲಿ ಫಾಲ್ಸ್ ಅಫಿಡವಿಟ್ಸ್ ಇಲ್ಲೇನಾದರೂ ಇದೆಯಾ?
ಈಗ ರಾಹುಲ್ ಗಾಂಧಿಯವ್ರದ್ದು ಸರಳವಾದ ಪ್ರಶ್ನೆಗಳಿದ್ದಾವೆ ಚುನಾವಣಾ ಆಯೋಗಕ್ಕೆ ನೇರವಾಗಿ.
ಓಕೆ.
ಚುನಾವಣಾ ಆಯೋಗ ಆ ಪ್ರಶ್ನೆಗಳಿಗೆ ಉತ್ತರ ಕೊಡಲಾರದೆ
ಹ್ಞೂ ಹ್ಞೂ ಹ್ಞೂ
ಅಫಿಡವಿಟ್ ಕೊಡು, ಇಲ್ಲ ಪನಿಷಬಲ್ ಇದೆ, ಅಪಾಲಜಿ ಕೇಳು, ಅವೆಲ್ಲ ನಡೆದಿಲ್ಲ.
ಓಕೆ.
ಚುನಾವಣಾ ಆಯೋಗ ಈ ಪ್ರಜಾಪ್ರಭುತ್ವಕ್ಕಿಂತ, ಸಂವಿಧಾನಕ್ಕಿಂತ, ಕಾನೂನಿಗಿಂತ, ಸಂಸತ್ತಿಗಿಂತ ದೊಡ್ಡವರಲ್ಲ.
ಹ್ಞೂ ಹ್ಞೂ
ಚುನಾವಣಾ ಆಯೋಗ ಸ್ವಾಯತ್ತ ಸಂಸ್ಥೆ ಅನ್ನೋದಾದರೆ ನಾವು ಏನು ಹೇಳಿದ್ವಿ ನಿಮಗೆ?
ಹ್ಞೂ
ಮಹದೇವಪುರದಲ್ಲಿ 284 ಕಡೆ, 284 ಕಡೆ 20ಕ್ಕೂ ಅಧಿಕ ಮತಗಳಿದ್ದಾವೆ ಒಂದೊಂದು ಮನೇಲಿ.
ಹ್ಞೂ ಹ್ಞೂ
ಏನು ಆ ವೋಟರ್ ಲಿಸ್ಟ್ ಪ್ರಕಾರ ಹತ್ತೇ ಹತ್ತು ಮತಗಳಿದ್ರೆ ನೀವು ವೆರಿಫೈ ಮಾಡಬೇಕಾಗುತ್ತೆ. ಖುದ್ದಾಗಿ ಹೋಗಿ ಎಲೆಕ್ಷನ್ ಕಮಿಷನ್ ಆಫೀಸಿಂದ ಖುದ್ದಾಗಿ ಹೋಗಿ ವೆರಿಫೈ ಮಾಡಿ ಒಂದು 10 ವರ್ಷ ಇದ್ರೆ ಆಮೇಲೆ
ಓಕೆ. ಮೋರ್ ದ್ಯಾನ್ 10 ವೋಟರ್ಸ್ ಇದ್ದರೆ ಅವಿಭಕ್ತ ಕುಟುಂಬಗಳು ಮಹದೇವಪುರದಲ್ಲಿ ವಾಸ ಮಾಡಬಾರ್ದಾ?
ಮಾಡಬೇಕು, ಅವಿದ ಕುಟುಂಬಗಳು ಮಾಡಲಿ.
ಓಕೆ. ಹ್ಞೂ
ಬಟ್ ಆದರೆ 10,452 ಮತಗಳು ಒಂದೇ ವಿಳಾಸದಲ್ಲಿ ಕ್ರೋಢೀಕರಿಸ್ಕೊಂಡಂಗೆ ಇದ್ದಾವೆ.
ಹ್ಞೂ
ನಾವು ಹೇಳಿದ್ವಲ್ಲ, 80 ವೋಟರ್ಸು 10 × 10 ಶೌಚಾಲಯ ಅಷ್ಟು ಜಾಗದಲ್ಲಿ ಇದ್ದಾವೆ ಅಂತ ಹೇಳಿದ್ವಲ್ಲ, ಆ ವ್ಯಕ್ತಿಗೆ ಗೊತ್ತಿಲ್ಲ, ಅಲ್ಲಿ ಹೆಂಗೆ ಲಿಸ್ಟ್ ಸೇರ್ತದೆ ನನಗೆ ಗೊತ್ತಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ ಹೊರತು ಇಲ್ಲ ಅಂತ ಹೇಳ್ತಿಲ್ಲ.
ಹ್ಞೂ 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 ಹ್ಞೂ
ಮತಗಳಿದ್ದಾವೆ, ನಮಗೆ ಗೊತ್ತಿಲ್ಲ ಅದು ಅಂತ ಹೇಳ್ತಿದ್ದಾರೆ ಅಷ್ಟೇ ಆ ಬಿಲ್ಡಿಂಗ್ ಓನರ್ಗಳು.
ಹ್ಞೂ
ಸುಮಾರು 40,009 ಮತಗಳು ವಿಳಾಸನೇ ಇಲ್ಲ.
ಹ್ಞೂ
ನಾವಿದು ಅಂಕಿಅಂಶ ಕೊಟ್ಟಿದ್ದೀವಲ್ಲ, ಈ ಅಂಕಿಅಂಶ ಕೊಟ್ಮೇಲೆ ನೀವು ಅದಕ್ಕೆ ಉತ್ತರ ಕೊಡಿ ಹೊರತು ಅಫಿಡವಿಟ್ ಕೊಡಿಲ್ಲ.
ಹ್ಞೂ
ನಿಮಗೆ ನಾವು ಬರೆದು ನಮ್ಮ ಲೆಟರ್ಡಲ್ಲಿ, ಕಾಂಗ್ರೆಸ್ನ ಲೆಟರ್ಡಲ್ಲಿ ಬರೆದು ಸಹಿ ಮಾಡಿ ಕೊಟ್ಟಿದ್ದಾರೆ ಮಾನ್ಯ DK Shivakumar ಕರ್ನಾಟಕದಲ್ಲಿ ಇಲ್ಲೋ ಕೊಟ್ಟಿದ್ದಾರೆ ಎಲೆಕ್ಷನ್ ಕಮಿಷನ್ಗೆ.
ಹ್ಞೂ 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 ಹ್ಞೂ
ನೀವು ಅದಕ್ಕೆ ಉತ್ತರ ಕೊಡಿ, ಅದ್ರ ಮೇಲೆ you should act upon that.
ಹ್ಞೂ
ನಾವು ನೀವು ಹೇಳ್ತಾ ಇರೋದು ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ನೀವು ಇದಕ್ಕೆ ಉತ್ತರ ಕೊಡೋಕ್ಕಾಗ್ತಲ್ಲ ಅಂದರೆ ನೀವು ಕೇಂದ್ರ ಸರ್ಕಾರ BJPಗೆ ಮತಗಳ್ಳತನ ಮಾಡಲಿಕ್ಕೆ ನೇರವಾಗಿ ಅವ್ರ ಜೊತೆ ಕೈ ಜೋಡಿಸಿದ್ದೀರಾ, ಅವ್ರಿಗೆ ಪೂರಕವಾಗಿ ಕೆಲಸ ಮಾಡಿದ್ದೀರಾ. ಇದು ಕೇವಲ ಸಣ್ಣ ಪುಟ್ಟ ಲೋಪ ಅಲ್ಲ.
ಸರ್ ಸರ್ ಈ ಹೋರಾಟ ಈಗ ನಟರಾಜ್ ಗೌಡ್ರೆ ಅಲ್ಲಿ ಸಂಸತ್ ಮುಂದೆ ಆಚೆ ಬಂದು ಚುನಾವಣಾ ಆಯೋಗದವರೆಗೂ ಪಾದಯಾತ್ರೆ ಮಾಡಿಕೊಂಡು ಅಲ್ಲಿರೋ ಬ್ಯಾರಿಕೇಡ್ಗಳನ್ನು ಅಖಿಲೇಶ್ ಯಾದವ್ ಅವರು ಅಲ್ಲಿ ಹೈ ಜಂಪ್ ಮಾಡಿಕೊಂಡು ಈ ಥರದಲ್ಲೆಲ್ಲ ಒಂದಷ್ಟು ಹೋರಾಟಗಳು, ಈ ಥರ ಹೋರಾಟ ಆಗುತ್ತಾ? ನೀವು ಸುಪ್ರೀಂ ಕೋರ್ಟ್ಗೂ ತುಂಬ ಸೀರಿಯಸ್ ಆಗಿ ನೀವೇನಾದರೂ ಇದ್ದೀರಾ?
ನಿಮ್ ನೋಡಿ, ಚುನಾವಣಾ ಆಯೋಗಕ್ಕೂ ನಿಮಗೂ ಸಮಾನ ಅವಕಾಶಗಳಿವೆ.
ಕರೆಕ್ಟು.
ಚುನಾವಣಾ ಆಯೋಗ ಕೊಟ್ಟಿರ್ತಕ್ಕಂಥ ಡೇಟಾ ಅಂತ ನೀವು ಹೇಳ್ತಾ ಇದ್ದೀರಿ.
ಕರೆಕ್ಟು.
ಅವರೇ ಕೊಟ್ಟಿರೋ ದಾಖಲೆ ಅಂತ ಹೇಳಿ. ಕಾರಣ ರಾಹುಲ್ ಗಾಂಧಿ ಕ್ರಿಯೇಟ್ ಮಾಡೋಕ್ಕಾಗಲ್ಲ.
ಹೌದು,
ಕ್ರಿಯೇಟ್ ಮಾಡಿಬಿಟ್ರೆ ಅದಕ್ಕಿಂತ ದೊಡ್ಡ ಅಪರಾಧ ಈ ದೇಶದ ಇತಿಹಾಸದಲ್ಲಿ ಇನ್ಯಾವುದೂ ಇರಲಾರ್ದು ಅಂತ ಹೇಳಿ ಎಕ್ಸ್ಪೋಸ್ ಮಾಡಬೇಕಾದಾಗ ಸುಪ್ರೀಂ ಕೋರ್ಟ್ನ ಅಪ್ರೋಚ್ ಮಾಡೋದು ಯಾರು ನಿಮ್ಮ ಕಡೆಯಿಂದ ಈಗ?
ಕರೆಕ್ಟು. ಈಗ ನಾವು 7ನೇ
ಓಕೆ.
ತಾರೀಕು ದೆಹಲಿನಲ್ಲಿ ರಾಹುಲ್ ಗಾಂಧಿಯವರು ದೊಡ್ಡ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಈ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ.
ಓಕೆ.
20 ಪುಟಗಳ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಈ ಮಾಹಿತಿಗಳು ಈಗ ಆಲ್ರೆಡಿ ಎಲೆಕ್ಷನ್ ಕಮಿಷನ್ ತಲುಪಿಲ್ಲ ಅಂತಿಲ್ಲ.
ಓಕೆ. ಹ್ಞೂ
ಬೆಂಗಳೂರಿಗೆ ಬಂದು 8ನೇ ಆಗಸ್ಟು ನೇರವಾಗಿ ಪ್ರಶ್ನೆಗಳು ಕೂಡ ಕೇಳಿದ್ದಾರೆ.
ಹ್ಞೂ
ಅವರು ತಲುಪಿಲ್ಲ ಅಂತ ಅನ್ನಂಗಿಲ್ಲ.
ಹ್ಞೂ
ನೀವೀಗ ಕುತ್ಕೊಂಡು ಪತ್ರಿಕಾಗೋಷ್ಠಿ ಮಾಡಿ ನೀವು ಕೂಡ ಅವ್ರು ರಾಹುಲ್ ಗಾಂಧಿಗೆ ಧಮಕಿ ಆಗೋ ರೀತಿಯಲ್ಲಿ ನೀವು ಮಾತಾಡ್ತಾ ಇದ್ದಾರೆ ಚುನಾವಣಾ ಆಯೋಗ ಅಧಿಕಾರಿಯಾಗಿ, ಆಯುಕ್ತರಾಗಿ.
ಓಕೆ. ಹ್ಞೂ
ಅದ್ರ ಬದಲು ಅವ್ರು ಕೇಳಿರೋ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೋದಲ್ಲ.
ಓಕೆ.
ನಿಮಗೆ ಹೊಣೆಗಾರಿಕೆ ಇಲ್ವಾ?
ಹ್ಞೂ ಅದೇ ಶಕುನ್ ಹೇಳಿದ್ರು, ಆದಿತ್ಯ ಶ್ರೀವಾಸ್ತವ್ ಹೇಳಿದ್ರು, ಇದೇ ತಾನೇ ಮೇಜರ್ ಎರಡು ಹೆಸರು ಹೇಳಿದ್ರು ರಾಹುಲ್ ಗಾಂಧಿ, ಎರಡು ಉತ್ತರ ಕೊಟ್ಟಿದ್ದಾರಲ್ಲ, ಉತ್ಕರ್ಷ ಮಾತಾಡಿದ್ರು ಅದ್ರ ಬಗ್ಗೆ.
ಚುನಾವಣಾ ಆಯೋಗ ಹೊಣೆಗಾರಿಕೆ ಇಲ್ವಾ? ಇಡೀ ಈಗ ಎರಡು ವ್ಯಕ್ತಿಗಳು, ಅದು ಒಂದು ಉದಾಹರಣೆ, ಚಿಕ್ಕದಾಗಿ ಕೊಟ್ಟದ್ದು ಉದಾಹರಣೆ.
ನಾನು ಹೋಗಿ ಓಟ್ ಹಾಕಿಲ್ಲ ಅಷ್ಟೇ.
ನಾನು ಹೇಳಿದಲ್ಲ, ಎರಡು ಚಿಕ್ಕ ಉದಾಹರಣೆ ನಾವು ಕೊಟ್ಟಿದ್ದೀವಿ.
ಹ್ಞೂ
ಓಟ್ ಹಾಕಿದಾರ ಇಲ್ವಾ ಅಂತ ಹೆಂಗೆ ಗೊತ್ತಾಗುತ್ತೆ?
ಹ್ಞೂ ಓಕೆ.
ಈಗ ನಾನಾ ಬೇರೆ ಬೇರೆ ಬೂತ್ಗಳಲ್ಲಿ, ಬೇರೆ ಬೇರೆ ಜಾಗಗಳಲ್ಲಿ ಅವ್ರದ್ದು ಮತಗಳಿದ್ದಾವೆ, ಲಿಸ್ಟಲ್ಲಿ ಇದೆ.
ಒಬ್ಬನ ಹೆಸರು ಹೇಳಿದ್ರೆ ದುರ್ಬಳಕೆ ಆಗಿದೆ. ಹ್ಞೂ ಓಕೆ. ಹ್ಞೂ
ಲಿಸ್ಟಲ್ಲಿ ಇದೆ ಅಂದಮೇಲೆ ಓಟ್ ಹಾಕಿದಾನ ಇಲ್ವಾ ಅಂತ ನೀವು ನಾವು ಈಗ ಮಾತಲ್ಲಿ ತೀರ್ಮಾನ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ.
ಓಕೆ.
ಈಗ BJPಯನ್ನು ಉಳಿಸ್ಲಿಕ್ಕೆ ನೀವು BJP election commission
Congress ಅಧಿಕಾರಕ್ಕೆ ಬಂದಂಥ ಎಲ್ಲ ಅವಧಿಯಲ್ಲಿಯೂ ಕೂಡ ಫುಲ್ ಪ್ರೂಫ್ ಎಲೆಕ್ಷನ್ಸ್ ನಡೆದಿರೋದಾ? ಎಲ್ಲಿಯೂ ಎರಡೆರಡು ಕಡೆ ವೋಟರ್ ಲಿಸ್ಟ್ ಇರಲಿಲ್ಲ, ಎಲ್ಲಿಯೂ ಮತಗಳನ್ನು ಕಳ್ತನ ಮಾಡಿರಲಿಲ್ಲ, ಬೂತ್ ರಿಗ್ಗಿಂಗ್ಗಳಾಗಿಲ್ಲ, ಏನೂ ನಡೆದೇ ಇಲ್ಲ ಅವತ್ತಿನ ಕಾಲದಲ್ಲಿ.
ನೋಡಿ,
ಅವತ್ತು ಸಂತೃಪ್ತನ ಕಾಂಗ್ರೆಸ್? ಅವತ್ತು ಕ್ವಶನ್ಸ್ ಇರಲಿಲ್ಲ ಆಯೋಗದ ಬಗ್ಗೆ ಅವತ್ತಿಗೆ.
ಚುನಾವಣಾ ಆಯೋಗ ಅವತ್ತು ಆಯೋಗದ ಮೇಲೆ ಕ್ವಶನ್ ಇತ್ತು.
ಓಕೆ.
BJPಯವರೇ ಕ್ವಶನ್ ಮಾಡಿದ್ರು.
ಬೂತ್ ಕ್ಯಾಪ್ಚರ್ಗಳಾದಾಗ
ಕೇಳಿ, BJPಯವರೇ ಕ್ವಶನ್ ಮಾಡಿದ್ರು. ಇವತ್ತಿನ ಪ್ರಧಾನಮಂತ್ರಿಗಳು ಅವತ್ತಿನ ಗುಜರಾತಿನ ಮುಖ್ಯಮಂತ್ರಿಗಳಾಗಿದ್ದಾಗ ಅವರೇ ಆರೋಪ ಮಾಡಿದ್ರು ಚುನಾವಣಾ ಆಯೋಗದ ಮೇಲೆ, ನೀವು ಪಾರದರ್ಶಕವಾಗಿಲ್ಲ ಅಂತ.
ಓಕೆ ಓಕೆ. ಹ್ಞೂ
ಅವಾಗ ಬ್ಯಾಲೆಟ್ ಪೇಪರಲ್ಲಿ ಆಗ್ತಾ ಇತ್ತು ಚುನಾವಣೆ.
ಹ್ಞೂ
ಏನು ಕೋಟ್ಯಾಂತರ ಜನ ಮತದಾರರು, ನೀವೇನು ಪ್ರಿಂಟ್ ಆಗ್ತಿತ್ತು, ಏನು ಪ್ರಿಂಟ್ ಆಗ್ತಿಲ್ಲ, ನಿಮ್ಗೆ ಏನು ಲೋಪಗಳಿತ್ತ, ಅವಾಗಲೂ ನಾವು ಪರಿಷ್ಕರಣೆ ಆಗ್ತಾನೆ ಇತ್ತು.
ಹ್ಞೂ
ಇವಾಗ ಆಗ್ತಾ ಇರೋದು ಬ್ಯಾಲೆಟ್ ಪೇಪರ್, ಆಯ್ತಾ?
ಓಕೆ. EVM.
EVM ಅಲ್ಲಿ ಆಗ್ತಾ ಇರ್ಬೇಕಾದ್ರೆ ನೀವು VVPAT ಮಾಡ್ತೀವಿ, ಅದನ್ನು ವೆರಿಫೈ ಮಾಡ್ತೀವಿ, ಈ ಥರ ಟೆಕ್ನಾಲಜಿ ಬಂದಿದೆ. ಕಳೆದ 15 ವರ್ಷಗಳಿಂದ 20 ವರ್ಷಗಳಿಂದ ಬಹಳ ಇಂಡಿಯಾದಲ್ಲಿ ಟೆಕ್ನಾಲಜಿ ರೆವಲ್ಯೂಷನ್ ಆಗಿದೆ. ಈಗೆಲ್ಲ ಇದ್ದು ಕೂಡ ನಾವು ಹೇಳ್ತಾ ಇರೋದು ಈ ಲೋಪ ಅಂತ ನಾನು ಹೇಳ್ತಾ ಇಲ್ಲ.
ಹ್ಞೂ
ಇದು ನಿಜವಾಗ್ಲೂ ನೀವು ಉದ್ದೇಶಪೂರ್ವಕವಾಗಿ BJPಗೆ ಅನುಕೂಲ ಮಾಡ್ಲಿಕ್ಕೋಸ್ಕರನೇ ಈ ರೀತಿಯ ಮತಪಟ್ಟಿಗಳನ್ನು ತಯಾರು ಮಾಡಿದ್ದೀರಿ.
Okay. Utkarsh.
ಅವರು ಕಳ್ಳತನ ಮಾಡಿ ಮತಗಳನ್ನ ಗಳಿಸ್ಕೊಂಡು
So BJP and ECI are hand in hand comrades ಅಂತ ಹೇಳಿ, ಕಾಮ್ರೇಡ್ಸ್, ಇಬ್ರು ಕಾಮ್ರೇಡ್ಸ್.
ಖಂಡಿತವಾಗಿ ಜೊತೆ ಇಬ್ಬರು ಜೊತೆಗೆ ಸೇರಿದ್ದಾರೆ.
ಉತ್ಕರ್ಷ್ ಹ್ಯಾಂಡ್ ಇನ್ ಹ್ಯಾಂಡ್ ಇದ್ದೀರಾ ನೀವಿಬ್ರು ಅಂತ.
ಸರ್ ನೋಡಿ, ಒಂದು ಬಹಳ ಸ್ಪಷ್ಟವಾಗಿ ಹೇಳಬೇಕು ಅಂದ್ರೆ ರಾಹುಲ್ ಗಾಂಧಿ ಅವರು ದೇಶದಲ್ಲಿ ಅರಾಜಕತೆಯನ್ನ ಸೃಷ್ಟಿ ಮಾಡುವಂಥದ್ದೇ ಅವರ ಉದ್ದೇಶ ಇರ್ತಕ್ಕಂಥದ್ದು. ಯಾಕಂದ್ರೆ ಅಲ್ಲಲ್ಲ, ಬಹಳ ಸ್ಪಷ್ಟವಾಗಿ
Expose him, expose him.
ಪ್ರಶ್ನೆ ಕೇಳ್ಬಿಟ್ರೆ ಹಂಗೆ ಪ್ರಶ್ನೆ.
ಕೇಳಿ. ಈಗ ಕಾಂಗ್ರೆಸ್ ವಕ್ತಾರ ಹೇಳಿದ್ರು ಅವಾಗೆಲ್ಲ ಬ್ಯಾಲೆಟ್ ಪೇಪರ್ ಇತ್ತು ಅಂತ. ನಿಮ್ಮದೇ ಸರ್ಕಾರದ ಗೃಹ ಸಚಿವರು ಹೇಳಿದ್ರಲ್ರಿ, ಅವತ್ತೆಲ್ಲ ಬ್ಯಾಲೆಟ್ ಪೇಪರ್ ಇತ್ತು ರಮಣ, ಹೇಗಾಗ್ತಾ ಇದ್ರು ಮತ ಅಂತಂದ್ರೆ ಒಬ್ಬರೇ 100 ಜನದ್ದು ಮತ ಒತ್ತುತ್ತಾ ಇದ್ರು ಅಂತ ಹೇಳಿದ್ ನಾವ, ಇವರ ಪಾರ್ಟಿಯ ನಾಯಕರ ಹೇಳಿದಂಥದ್ದು ಇವರದ್ದೇ ಪಾರ್ಟಿಯ ಘನತೆವೆತ್ತ
Home minister. ಹ್ಞೂ
ಅದಕ್ಕೆ EVM ತಂದಿರೋದು,
ಗೃಹ ಸಚಿವರು.
ಹ್ಞೂ ಹ್ಞೂ
ಕೇಳಬೇಕು ಸರ್, ಒಂದ್ ನಿಮಿಷ ಕೇಳಿ, let me finish.
ಅದಕ್ಕೆ EVM ತಂದಿರೋದು, EVM ತಂದಿರೋದು ಅದಕ್ಕೇನೆ.
ಇವತ್ತು ಬಹಳ ಸ್ಪಷ್ಟವಾಗಿ ರಾಹುಲ್ ಗಾಂಧಿಯವರು ದೇಶದಲ್ಲಿ ಅರಾಜಕತೆ ಸೃಷ್ಟಿ ಮಾಡ್ತಕ್ಕಂಥದ್ದು ಬಹಳ ಸ್ಪಷ್ಟ. ಯಾಕಂದ್ರೆ ಈ ಹಿಂದೆ ಜಾಗತಿಕವಾಗಿ ನಡೆದಿರ್ತಕ್ಕಂಥ ಘಟನೆಗಳನ್ನು ನೋಡಿದಾಗ ಶ್ರೀಲಂಕಾ ಇರ್ಬೋದು, ಕೀನ್ಯಾ ಇರ್ಬೋದು, ವೆನಿಜುವೆಲಾ ಇರ್ಬೋದು, ಅನೇಕ ದೇಶಗಳಲ್ಲಿ ಇದೇ ರೀತಿ ಎಲೆಕ್ಷನ್ ರಿಗ್ಗಿಂಗ್ ಆಗಿದೆ ಅಂತ ಹೇಳ್ತೀರಾ. ಅರಾಜಕತೆಯನ್ನು ಸೃಷ್ಟಿ ಮಾಡೋದು, ದಂಗೆಗಳನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು, ಸಾಂವಿಧಾನಿಕ ಸಂಸ್ಥೆಗಳ ವಿರುದ್ಧವೇ ಹೋಗ್ತಕ್ಕಂಥದ್ದು
ಸೊ if ಇದರಲ್ಲಿ ಉತ್ಕರ್ಷ್ ಇದರಲ್ಲಿ ಒಂದು ನಿಮಿಷ ಇದರಲ್ಲಿ ಅಕಾರ್ಡಿಂಗ್ ಟು ಉತ್ಕರ್ಷ್, ಇದ್ರೇನಾದ್ರು ನಾಗರಿಕ ದಂಗೆಗಳು, ಅಶಾಂತಿ ಒಂದು ರೀತಿ
ಪ್ರಶ್ನೆ ಕೇಳಿದ ತಕ್ಷಣ
ಸೃಷ್ಟಿ ಮಾಡುವಂಥದ್ದು ಅವ್ರ ಉದ್ದೇಶ
ಆಯ್ತು. ಇದರಲ್ಲಿ A1 Rahul Gandhi ಆಗ್ತಾರೆ, A2 Anurag Thakur ಆಗ್ತಾರೆ. ಓಕೆನಾ?
ಅಲ್ಲ. ನೋಡಿ ಸರ್, ಇಲ್ಲಿ
A2 Anurag Thakur ಆಗ್ಬಿಡ್ತಾರೆ ಇದರಲ್ಲಿ. ಅವ್ರು ಹೇಳಿದ್ರೆ 2 ಲಕ್ಷ ವೋಟರ್ಸ್ ಇಲ್ಲಿ ರಾಯಬರೇಲಿ ಇದ್ದಾರೆ ಅಂತ ಹೇಳಿ
ಖಂಡಿತವಾಗ್ಲು ಇದ್ರೆ ಪ್ರೂವ್ ಮಾಡ್ತಾರೆ,
A3 ಇವ್ರಾಗ್ಬಿಡ್ತಾರೆ, A3
A1 A2 ಅವರೇನೆ
ಖಂಡಿತವಾಗ್ಲು ಇದ್ರೆ ಪ್ರೂವ್
ಇವ್ರಾಗ್ಬಿಡ್ತಾರೆ.
ನಾಗರಿಕ ದಂಗೆಗಳ ವಿಚಾರದಲ್ಲಿ.
ಮಾಡ್ತಾರೆ. ನಾವ್
ದುಲೇದಿದೆಯಲ್ಲ ಡೌಟು.
ಇಬ್ರು ಪಕ್ಕ ಪಕ್ಕ ಸೆಲ್ ಕೂತ್ಕೋಬೇಕು.
ಹೇಳ್ತಿರೋಂಥದ್ದು ಹೇಳು, ಅವ್ರ ಅರಾಜಕತೆಯನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ಅವ್ರ ಉದ್ದೇಶ.
ಅಲ್ಲಲ್ಲ, ಅಕ್ಕಪಕ್ಕದ ಜೈಲುಗಳಲ್ಲಿ ಒಂದ್ರಲ್ಲಿ ಅನುರಾಗ್ ಠಾಕೂರ್ ಒಂದ್ರಲ್ಲಿ rahul gandhi ಇರಬೇಕಾಗುತ್ತೆ ಅಂತ ಹೇಳಿ.
ಇವತ್ತು ನೋಡಿ ಸರ್, ಒಂದು ಬಹಳ ಸ್ಪಷ್ಟ, ಭಾರತೀಯ ಜನತಾ ಪಾರ್ಟಿ ಯಾಕೆ ಧ್ವನಿ ಎತ್ತಾ ಇದೆ ಅಂತಂದ್ರೆ ಕಾಂಗ್ರೆಸ್ ಆರೋಪ ಖಂಡಿತವಾಗ್ಲೂ ತಪ್ಪಿದ್ರೆ ಯಾರ ಮೇಲಾದ್ರೂ ಕಾನೂನು ಕ್ರಮ ತಗೊಳುತ್ತೆ.
ಅನುರಾಗ್ ಠಾಕೂರ್ ಯಾಕೆ ಎತ್ತಿದ್ರಿ? ಒಳ್ಳೆ ಕಥೆ ಆಯ್ತಲ್ಲ. ಅನುರಾಗ್ ಠಾಕೂರ್ A2 ಆಗ್ತಾರೆ ಇದ್ರಲ್ಲಿ ಹಂಗಾದ್ರೆ. ಫೈನ್. ಪಾರ್ವತಿ ಸರ್, ಈಗ ಒಂದು
ಇವ್ರ ಮೇಲೆ ದುಲೆ ಲೋಕಸಭಾದ
ಅಲ್ಲ, ಇವ್ರು
ರೀತಿ ಇದು
ಇವ್ರು ಹೇಳ್ತಾವ್ರೆ.
ಮಾಹಿತಿ ಕೊಡ್ಬೇಕು ಕಾಂಗ್ರೆಸ್ನವರು, ಸುಮ್ನೆ ಗಾಳಿಲಿ ಗುಂಡಾಡ್ಸೋದಲ್ಲ.
ಈ ದೇಶದಲ್ಲಿ ಬೀಟ್ ಒಂದು ನಿಮಿಷ, ಅನುರಾಗ್ ಠಾಕೂರ್ ಆಗಲಿ ರಾಹುಲ್ ಗಾಂಧಿ ಆಗಲಿ ಎಲೆಕ್ಷನ್ ಕಮಿಷನ್ ಬಗ್ಗೆ ಒಂದು ಚುನಾವಣೆಗೆ ಸಂಬಂಧಪಟ್ಟಂತೆ ಅವರ ಅನುಮಾನಗಳನ್ನ ರೈಸ್ ಮಾಡಿದ್ರೆ ಇದು ದೇಶದಲ್ಲಿ ನಾಗರಿಕ ಅಶಾಂತಿಗೆ, ನಾಗರಿಕ ದಂಗೆಗಳಿಗೆ ಪ್ರಚೋದನೆ ಆಗುತ್ತಾ?
ಚುನಾವಣಾ ಆಯೋಗ ನಾವಲ್ಲ ರೀ.
Simple question sir.
ನಾಗರಿಕ ಅಶಾಂತಿ ಅಂತ ಏನಲ್ಲ, ಈ ಎರಡೂ ರಾಜಕೀಯ ಪಕ್ಷಗಳ ಬಗ್ಗೆ ಜನರಿಗೆ ಅನುಮಾನ ಜಾಸ್ತಿ ಆಗುತ್ತೆ.
ಓಕೆ
ಹೇಳಿದ ಒಂದು ಸಾರ್ವಜನಿಕ ಜೀವನದಲ್ಲಿ ಸಂಸದೀಯ ಪ್ರಜಾಸತ್ತೆಯಲ್ಲಿ ಒಂದು ಜವಾಬ್ದಾರಿ ಇದೆ.
okay okay
ರಾಹುಲ್ ಗಾಂಧಿಯವರು ವಿರೋಧ ಪಕ್ಷದ ನಾಯಕರಾಗಿ ಒಂದು ಸ್ವಾಯತ್ತ ಸಂಸ್ಥೆ ಪಾರದರ್ಶಕವಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಉತ್ತರ ಕೊಡಬೇಕಾಗಿರೋದು ಚುನಾವಣಾ ಆಯೋಗ, BJPಯವರಲ್ಲ.
ಆಯೋಗನೇ. ಓಕೆ
ಎರಡನೇದು, ಚುನಾವಣಾ ಆಯೋಗ ಒಂದು ನಿಮ್ಮ ಆರೋಪಗಳಿಗೆ ಸಮರ್ಥನೆ ಕೊಡಿ, ಸಬ್ಸ್ಟ್ಯಾನ್ಷಿಯೇಟ್ ಮಾಡಿ, ಇಲ್ಲ ಕ್ಷಮೆ ಕೇಳಿ ಅನ್ನೋದಕ್ಕೆ ಇದು ಎಲ್ಲ ಸಂಸ್ಥೆಗಳನ್ನ ಮೀರಿದ ಉನ್ನತ ಸಂಸ್ಥೆ ಅಲ್ಲ ಅದು.
ಓಕೆ ಓಕೆ
ಅವರು ಪ್ರಾಸಿಕ್ಯೂಟ್ ಮಾಡೋಕ್ಕಾಗೋದಿಲ್ಲ, ಅವರು ಪನಿಷು ಮಾಡೋಕ್ಕಾಗೋದಿಲ್ಲ.
ಓಕೆ
ಒಂದು ಆರೋಪ ಬಂದಿದೆ, ವಿವರಣೆ ಕೊಡಬೇಕು, ಸಮಜಾಯಿಷಿ ಕೊಡಬೇಕು ಅಥವಾ ಅದಕ್ಕೆ ಸಮರ್ಥನೆ ಕೊಡಬೇಕು. ಅದು ಬಿಟ್ಟರೆ ಅವರು ನಾನು ಶಿಕ್ಷಿಸ್ತೀನಿ, ಕ್ಷಮಿಸ್ತೀನಿ, ಕ್ಷಮೆ ಕೇಳು ಇವೆಲ್ಲ ಮಾತಾಡೋದಲ್ಲ ಅದು.
okay ಓಕೆ
ಅವ್ರ ಆ ವ್ಯಾಪ್ತಿ ಇಲ್ಲ. ಚುನಾವಣೆಗಳು ನಡೆಯುವಾಗ ಎಷ್ಟೋ ಸರಿ ಆ ಪಕ್ಷಗಳು ಅಭ್ಯರ್ಥಿಗಳು ಈಗ ಆಯಾ ಜಿಲ್ಲೆಯ DCನೋ ತಹಸೀಲ್ದಾರ್ಗಳು ಅಧಿಕಾರಿಗಳಾಗಿರ್ತಾರಲ್ವ, ಅವರು ಪಕ್ಷಪಾತ ಮಾಡಿದರು, ಈ ಥರದ್ದೇನೋ ತಾರತಮ್ಯ ಮಾಡಿದರು, ನಮ್ಗೆ ಅವಕಾಶ ಕೊಡಲಿಲ್ಲ, ಅವಧಿ ಮೀರಿದ ಮೇಲೆ ಭಾಷಣ ಮಾಡೋಕ್ಕೆ ತಡೆದ್ರು, ಇವೆಲ್ಲ ನಡೀತಿರ್ತಾವಲ್ಲ, ಅವ್ರಿಗೆಲ್ಲ ಅವಾಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ ಇವರಾಗಾದ್ರೆ.
fine okay correct
ಈಗ DCನೋ ತಹಸೀಲ್ದಾರ ಚುನಾವಣಾಧಿಕಾರಿ ಅಂತಂದಮೇಲೆ ಆಯೋಗದ ಪ್ರತಿನಿಧಿ ತಾನೆ, ಅವ್ರಿಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ ಇವರು.
fine okay
ಇವರು ರಾಹುಲ್ ಗಾಂಧಿಯ ಬಾಯಿ ಮುಚ್ಚಿಸ್ಬೇಕು ಅನ್ನೋದು ಇದರಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ.
okay
ಆಯೋಗ ಈ ಥರದ್ದನ್ನು ರಾಜಕಾರಣಿ ರೀತಿಯಲ್ಲಿ ಮಾತಾಡೋದಕ್ಕೆ ಬದಲಾಗಿ ಭಾರತದ ಪ್ರಜಾಸತ್ತೆಯ ಪರಂಪರೆ ಏನು, ಆ ಮೌಲ್ಯ ಏನು ಅನ್ನೋದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಾಗಿ ವರ್ತಿಸ್ಬೇಕು. ಇವಾಗ ಜವಾಬ್ದಾರಿಯುತವಾಗಿ ನೋಡ್ಕೋಬೇಕು. ಮತ್ತು ಎರಡೂ ಪಕ್ಷದವರು ಆಯೋಗದ ಲೋಪದೋಷಗಳು, ನ್ಯೂನತೆಗಳು ಏನೇನು ಕಾಣಿಸ್ತಾ ಇದೆ ಇದನ್ನು ಸರಿಪಡಿಸುವ ರೀತಿಯಲ್ಲಿ ಕಾರ್ಯೋನ್ಮುಖರಾಗಬೇಕು ಅವರು.
Thank you Parvatesh sir, thank you Utkarsh, thank you Nataraj ಗೌಡ್ರೆ. ಆಯೋಗದ ಮೇಲಿಂದ ಗಂಭೀರ ಆರೋಪಗಳನ್ನು ದೇಶದ ಎರಡು ರಾಷ್ಟ್ರೀಯ ಪಕ್ಷಗಳ ಬೇರೆ ಬೇರೆ ಹಂತದ ನಾಯಕರು ಮಾಡಿದಾಗ ಆಯೋಗ ಈ ಒಂದು ವಿಚಾರದಲ್ಲಿ ಸ್ಫಟಿಕದಂತೆ ಎದ್ದು ಆಚೆ ಬರಲಿ, ಸ್ಫಟಿಕದಂತೆ ಎದ್ದು ಆಚೆ ಬರಲಿ. ಸುಪ್ರೀಂ ಕೋರ್ಟಲ್ಲಿ ಒಂದು ವೇಳೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನುರಾಗ್ ಠಾಕೂರ್, ರಾಹುಲ್ ಗಾಂಧಿನೋ ಸುಳ್ಳು ಹೇಳ್ತಾ ಇದ್ದರೆ ಅವ್ರನ್ನ ಕರೆದು ಅವರೇ ಹೇಳಿರುವಂಥ ಸೆಕ್ಷನ್ಗಳ ಅಡಿಯಲ್ಲಿ ಶಿಕ್ಷಿಸುವಂತೆ ಒತ್ತಾಯಿಸಲಿ. ಶಿಕ್ಷೆ ಕೊಡೋಕ್ಕೆ ಇವ್ರ ಕೈಲಾಗಲ್ಲ, ಒತ್ತಾಯಿಸಲಿ. ಇಲ್ಲದೇ ಇದ್ದರೆ, ತಪ್ಪುಗಳಾಗಿದ್ದರೆ ಸರಿಪಡಿಸಿಕೊಂಡು ದೇಶದ ಜನಗಳಿಗೆ ಪಾರದರ್ಶಕ ಚುನಾವಣಾ ವಿಚಾರವನ್ನು ಮತ್ತೊಮ್ಮೆ ಸ್ಪಷ್ಟೀಕರಿಸಲಿ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.